ಇನ್ನು ಪರಪ್ಪನ ಅಗ್ರಹಾರದಲ್ಲಿ ಆರೋಪಿ ದರ್ಶನ್ ಅವರು ಸಂಕಷ್ಟವನ್ನು ಎದುರಿಸ್ತಾ ಇರುವಂಥದ್ದು. ದಿನದಿಂದ ದಿನಕ್ಕೆ ಸಂಕಷ್ಟ ಎದುರಾಗ್ತಾ ಇದೆನಾ, ಹೆಚ್ಚಾಗ್ತಾ ಇದೆನಾ? ಪರಪ್ಪನ ಅಗ್ರಹಾರದಲ್ಲಿ ಆರೋಪಿ ದರ್ಶನ್ ವಿಲವಿಲ. ಒಂದು ಸೆಂಟ್ರಲ್ ಜೈಲಿನಲ್ಲಿ ಕಂಗೆಣ್ಣು ಹೋಗಿರುವಂತಹ ಕಾಟೇರ ಅವರು. ಒಂದು ಡೀಮ್ ಲೈಟ್, ಅರ್ಧ ಊಟ, ಕಂಗೆಟ್ಟ ಕಣ್ಣು, ನಿದ್ದೆಗೆಟ್ಟ ಕಣ್ಣು ಆಗಿರುವಂಥದ್ದು ನಟ ದರ್ಶನ್ ಅವರದ್ದು. ಈಗಾಗಲೇ ಕೋರ್ಟ್ ಮೆಟ್ಟಿಲೇರಿರುವ ಚಾಲೆಂಜಿಂಗ್ ಸ್ಟಾರ್ Darshan ಅಕ್ಟೋಬರ್ ಒಂಬತ್ತಕ್ಕೆ ಅರ್ಜಿ ವಿಚಾರಣೆ ಮುಂದೂಡಿಕೆಯಾಗಿರುವಂಥದ್ದು. ಇದೀಗ ಅರವತ್ನಾಲ್ಕನೇ ಸಿ ಸಿ ಎಚ್ ಕೋರ್ಟ್ನಿಂದ ಮುಂದೂಡಿಕೆಯಾಗಿರುವಂಥದ್ದು. ಇದು ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಏನು ಒಬ್ಬ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಪರಪ್ಪನ ಅಗ್ರಹಾರಕ್ಕೆ ಬಂದು ಸೇರಿರುವಂತಹ ಆರೋಪಿ ದರ್ಶನ್ ಈಗ ಜೈಲಿನಲ್ಲಿ ವಿಲವಿಲ ಒದ್ದಾಡ್ತಾ ಇದ್ದಾರೆ. ಒಂದು ಸೆಂಟ್ರಲ್ ಜೈಲಿನಲ್ಲಿ ಕಂಗೆಟ್ಟು ಹೋಗಿರುವಂತಹ ಕಾಟೇರ ಅಂತಾನೆ ಹೇಳ್ಬೋದು. ಒಂದು ಡೀಮ್ ಲೈಟ್ ಮತ್ತು ಅರ್ಧ ಊಟ ಅಲ್ಲಿ ಸಿಗ್ತಾ ಇರುವಂಥದ್ದು, ಹಾಗೆ ಕಂಗೆಟ್ಟ ಕಣ್ಣು, ನಿದ್ದೆಗೆಟ್ಟಿರುವಂತಹ ಕಣ್ಣು ಅಂತ ಈಗಾಗಲೇ ಅವರನ್ನು ನೋಡಿದ್ರೆ ಎಲ್ರಿಗೂ ಕೂಡ ಅರ್ಥ ಆಗುತ್ತೆ. ಮತ್ತು ಕೋರ್ಟ್ ಮೆಟ್ಟಿಲೇರುವಂತಹ ನಟ ದರ್ಶನ್ ಅವರು ಅಕ್ಟೋಬರ್ ಒಂಬತ್ತಕ್ಕೆ ಅರ್ಜಿ ವಿಚಾರಣೆಯನ್ನು ಈಗಾಗಲೇ ಮುಂದೂಡಿಕೆ ಮಾಡಿರುವಂಥದ್ದು. ಇದೀಗ ಅರವತ್ನಾಲ್ಕನೇ ಸಿ ಸಿ ಎಚ್ ಕೋರ್ಟಿಂದ ಅರ್ಜಿ ಮುಂದೂಡಿಕೆಯಾಗಿರುವಂಥದ್ದು. ಇನ್ನು ನಟ ದರ್ಶನ್ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಪರಪ್ಪನ ಅಗ್ರಹಾರದಲ್ಲಿ ಜೈಲುವಾಸ ಅನುಭವಿಸ್ತಾ ಇರುವಂಥದ್ದು. ಇನ್ನು ಸೆಂಟ್ರಲ್ ಜೈಲಿನಲ್ಲಿ ವಿಲವಿಲ ಒದ್ದಾಡ್ತಾ ಇದ್ದಾರೆ ನಟ ದರ್ಶನ್ ಅವರು. ಈಗ ಈ ಹಿಂದೆ ಅವರು ಹಾಸಿಗೆ ಮತ್ತು ದಿಂಬಿಗಾಗಿ ಒಂದಿಷ್ಟು ಅರ್ಜಿಯನ್ನು ಕೂಡ ಕೋರ್ಟ್ಗೆ ಸಲ್ಲಿಸಿದ್ರು. ಕೋರ್ಟಿಂದ ಕೂಡ ಒಂದು ಆದೇಶ ಬಂದಿತ್ತು. ಇದಾದ ಬಳಿಕ ಈಗ ಈ ಒಂದು ಅರ್ಜಿಯನ್ನು ಅಕ್ಟೋಬರ್ ಒಂಬತ್ತಕ್ಕೆ ಅರ್ಜಿ ವಿಚಾರಣೆ ಈಗ ಮುಂದೂಡಿಕೆಯಾಗಿರುವಂಥದ್ದು.